ಪಬ್ಲಿಕ್ ಪವರ್ ನ್ಯೂಸ್ ಹಾಗೂ ಹುತಾತ್ಮರ ಸ್ಮಾರಕ ಸಮಿತಿ ಸಹಯೋಗದೊಂದಿಗೆ ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿರುವ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕದ ಆವರಣದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಧ್ವಜಾರೋಹಣ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪಬ್ಲಿಕ್ ಪವರ್ನ ಗೌರವ ಸಂಪಾದಕ, ಸಿದ್ದಲಿಂಗ ಶ್ರೀ ಪ್ರಶಸ್ತಿ ಪುರಸ್ಕೃತ ಎನ್ಎಚ್ ನಾರಾಯಣರಾವ್ ಅವರು ಧ್ವಜಾರೋಹಣ ನೆರವೇರಿಸಿ ಶುಭಾಶಯ ಕೋರಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಪಬ್ಲಿಕ್ ಪವರ್ನ ಪ್ರಧಾನ ಸಂಪಾದಕ ಪ್ರವೀಣ್ ನಳಿನಿನಾರಾಯಣರಾವ್ ಅವರು ಮಾತನಾಡಿ, ಲಕ್ಷಾಂತರ ಜನರ ತ್ಯಾಗ ಬಲಿದಾನಗಳ ಫಲವಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದೆ. ಅಂತಹ ಮಹಾನ್ ಚೇತನಗಳ ಸ್ಮರಣೆ ನಿರಂತರವಾಗಿರಬೇಕು. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿರುವ ಸ್ಮಾರಕವನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಾಣತ್ಯಾಗ ಮಾಡಿದ ಶಾಮಣ್ಣ ಬಿನ್ ಬೇಟೆ ರಂಗಪ್ಪ, ಜೆ.ವಿ. ತಿರುಮಲಯ್ಯ, ಪ್ರಹ್ಲಾದ್ ಶೆಟ್ಟಿ, ಗುಂಡಪ್ಪ ಅವರ ಸ್ಮರಣಾರ್ಥ ನಿರ್ಮಿಸಲಾಗಿದೆ. ಇಂತಹ ಮಹಾನ್ ಚೇತನಗಳ ಸನ್ನಿಧಿಯಲ್ಲಿ ಧ್ವಜಾರೋಹಣ ನಡೆಯುತ್ತಿರುವುದು ಅತ್ಯಂತ ಅರ್ಥಪೂರ್ಣ ಸ್ವಾತಂತ್ರ್ಯೋತ್ಸವವಾಗಿದೆ ಎಂದರು. ಶ್ರೀ ಶನಿದೇವರ ದೇವಸ್ಥಾನದ ಪ್ರಧಾನ ಅರ್ಚಕ ಗಣೇಶ್ ಅವರು ಪೂಜೆ ನೆರವೇರಿಸಿದರು. ಹುತಾತ್ಮರ ಸಂರಕ್ಷಣಾ ಸಮಿತಿಯ ಸೋಮಶೇಖರ್, ಗಜರಾಜ್, ಶಶಿಕುಮಾರ್, ತ್ಯಾಗರಾಜ್, ಪವನ್ ಮಾರುತಿ, ನಳಿನಮೋಹನ್ ಉಪಸ್ಥಿತರಿದ್ದರು. ಸ್ಮಾರಕಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಪ್ರಸಾದ ವಿತರಣೆ ನೆರವೇರಿತು.
ವೈವಸ್ವತಂತ್ರೆ ಕಲಿಯುಗೆ ಪ್ರಭುಪಾದೆ ಜಂಬೂದ್ವೀಪ ಭರತವರ್ಷ ಭರತಖಂಡ ಸ್ಮೃತಮಾನೆ ವಾರಿಕೆ ಚಾಂದ್ರಮಾನೇನ ಪ್ರವಾದಿಷ್ಟಿ ಸಂವತ್ಸರಾನಮಧ್ಯ ಆ ಭೋರೋದಂ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತು ಶ್ರಾವಣಮಾಸನಗ್ಗಾ ಸುಪ್ರಾರ ಶ್ರೀ ಶುಕ್ಲಪಕ್ಷನಗ್ಗಾತು ಏಕಾದಶನಗ್ಗಾ ಸುಪ್ರಾರ ಗುರುವಾಯಿತಾನ ಪ್ರಾತಕಾಲೆ ಶುಭ ನಕ್ಷತ್ರವೇಕಲ ನಮೋ ಭಾರತ ಸಂರಕ್ಷದ್ವಾರ ಸಕುಟುಂಬರಾರ ಇಷ್ಟದೇವತಾ ಕುಲದೇವತಾ ಮಹಾದೇವಿ ನಗ್ಗ ಸಕುಟುಂಬರಾರ ಭಾರತ ಮಾತೆ ನಗ್ಗ ಸಕುಟುಂಬರಾರ ವಿತ್ತು ಸಕಲ ಲೋಕ ಕಲ್ಯಾಣಧ್ಯಾತಂ ಸಕುಟುಂಬರಾರ ಮಹಾದೇವಿ ಸಕಲ ಅನುಗ್ರಹ ಸಕುಟುಂಬರಾರ ವಿತ್ತಂ ಸುಖಿನೋ ಭವಂತ.
ನೀರೆಲ್ಲ ನೋಡಿ, ಒಂದು ನಿಮಿಷ. ಹಿಂಗೆ ಬರ್ರಿ. ಈ ಕಡೆ ಬಾ, ಈ ಕಡೆ.
ಮುಂದೆ
ಹಾಂ.
ಒಂದು ನಿಮಿಷ, ಒಂದು ನಿಮಿಷ, ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಸಹಿತ 78ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿದ್ದೇವೆ. ನಾವು ಪ್ರತಿ ವರ್ಷದಂತೆ ನಮ್ಮ ಬೆಂಗಳೂರಿನ ಅತ್ಯಂತ ಹೃದಯ ಭಾಗ ಆಗಿರುವಂತಹ ಮೈಸೂರು ಬ್ಯಾಂಕ್ ವೃತ್ತದಲ್ಲಿರುವಂತಹ ಈ ಹುತಾತ್ಮರ ಸ್ಮಾರಕ ಏನಿದೆ, ಆ ಒಂದು ಸನ್ನಿಧಿಯಲ್ಲಿ ನಾವು ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವವನ್ನು ನೆರವೇರಿಸ್ತಾ ಬಂದಿದ್ದೇವೆ. ಈ ವರ್ಷವೂ ಕೂಡ ನಾವು ಭಾರತ ಮಾತೆಯ ಪೂಜೆಯನ್ನು ನೆರವೇರಿಸಿ ನಾವೆಲ್ಲರೂ ಸಹಿತ ಆ ಯಾರೆಲ್ಲ ಈ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹುತಾತ್ಮರಾಗಿದ್ದಾರೋ ಅವರೆಲ್ಲರ ಸ್ಮರಣೆಯೊಂದಿಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಎಲ್ಲ ಬಂದಿರತಕ್ಕಂಥ ನಮ್ಮ ಎಲ್ಲ ಗಣ್ಯ ವ್ಯಕ್ತಿಗಳು ಸಹಿತ ಧ್ವಜಾರೋಹಣ ನೆರವೇರಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
अधिनायक जय हे भारत भाग्य विधाता. पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा. तव शुभ नामे जागे, तव शुभ आशीष मागे, गाहे तव जय गाथा. जनगण मंगलदायक जय हे भारत भाग्य विधाता. जय हे जय हे जय हे जय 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 हे.
बोलो भारत माता की बोलो भारत माता की
ಜೈ. ಜೈ. ಮಾತರಂ ಮಾತರಂ ಮಾತರಂ.
ವಂದೇ ಗುರುಗಳೇ, ಬನ್ನಿ, ಮಾತಾಡಿ.
ಹಂಗೆ ಇಲ್ಲ.
ಇಲ್ಲ, ಹಂಗಿಲ್ಲ, ಹೇಳಿ.
ಒಂದು ನಿಮಿಷ ಇಟ್ಕೊಳ್ಳಿ, ನಾನು ಒಂದು ನಿಮಿಷ ಹಂಗೆ.
ಎಲ್ಲ ಆತ್ಮೀಯ ಬಂಧುಗಳಿಗೆ ನನ್ನ ಹೃದಯಪೂರ್ವಕ ಸ್ವಾಗತ ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿವಸ ಈ ಒಂದು ವಿಷಯ ಅನ್ವಯಿಸಲಿಕ್ಕೆ ನಮ್ಮ ಹಿಂದಿನ ಒಂದು ಸ್ವಾತಂತ್ರ್ಯ ಹೋರಾಟಗಾರರು ಎಷ್ಟೊಂದು ಕಷ್ಟಪಟ್ಟು ಇವತ್ತು ನಮಗೆ ಈ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಆ ನೆನಪಿಗಾಗಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಬಹಳ ಅತ್ಯಂತವಾಗಿ ಮಾಡೋದು ನಮ್ಮ ಕರ್ತವ್ಯ, ಇದು ನಮ್ಮ ಗುರಿ, ನಮ್ಮ ಸಾಧನೆ. ಈ ಸಾಧನೆಗಾಗಿ ನಾವು ತುಂಬ ವರ್ಷದಲ್ಲಿ ಆ ಕಾರ್ಯಕ್ರಮಗಳನ್ನು ಹೆಚ್ಚಿನದಾಗಿ ಮಾಡುತ್ತಾ ಹೋಗಬೇಕು. ಅದರಲ್ಲೂ ವಿಶೇಷವಾಗಿ ಈ ಒಂದು ಮೈಸೂರು ಸರ್ಕಲ್ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅಂದರೆ ಈ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮಿಲಿಟರಿಯವರಿಂದ ಹುತಾತ್ಮರ ಒಂದು ಸ್ತಂಭವನ್ನು ಸ್ಥಾಪಿಸಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು ಎಲ್ಲರಿಗೂ ತುಂಬ ವಿಷಯ ತಂದಂಥ ಸಮಯ ಆಗಿರ್ತವೆ. ಆದ್ದರಿಂದ ಇನ್ನು ಮುಂದೆ ಈ ಕಾರ್ಯಕ್ರಮಗಳನ್ನು ಹೆಚ್ಚಿನ ನಡ್ಕೊಂತ ಬರಲಿ ಅಂತ ಹೇಳ್ಕೊಳ್ತಾ ಎಲ್ಲ ಬಂದಂಥ ಎಲ್ಲ ಕಾರ್ಯಕ್ರಮಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಗುರುಗಳೇ, ಅದೆಲ್ಲ ಬೇಡ, ಹಾಕು, ಹೂವು ಹಾಕು.
ಈಗ ಈ ಮೈಸೂರು ಬ್ಯಾಂಕ್ ಇರುವಂತಹ ಧ್ವಜಾರೋಹಣಕ್ಕಿರುವಂತಹ ಅತ್ಯಂತ ಮಹತ್ವ ಇರುವಂತಹ ಇಲ್ಲಿ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹೋರಾಟ ಮಾಡಿದಂತಹ ಕರ್ನಾಟಕದ ಆ ಕವಿಗಳೇನಿದ್ದಾರೆ, ಕಾಮಣ್ಣ, ರಂಗಪ್ಪ, ಕೆ.ವಿ. ತಿರುಮಲಯ್ಯ, ಪ್ರಹ್ಲಾದ್ ಶೆಟ್ಟಿ ಮತ್ತು ಗುಂಡಪ್ಪ, ಈ ನಾಲ್ಕು ಜನ ಹುತಾತ್ಮರಾದಂತಹ ಸಂದರ್ಭದಲ್ಲಿ ಅವರ ನೆನಪಿಗೋಸ್ಕರವಾಗಿ ನಮ್ಮ ಎಲ್ಲ ಮುಂದಿನ ಪೀಳಿಗೆ ನಿರಂತರವಾಗಿ ಯಾವ ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ತು ಅನ್ನುವಂಥದ್ದನ್ನ ಪ್ರತಿಯೊಬ್ಬರೂ ಸಹಿತ ನೆನಪಿನಲ್ಲಿ ಇಟ್ಕೊಳ್ಬೇಕು. ಆ ಒಂದು ವಿಚಾರವಾಗಿ ನಾವೆಲ್ಲರೂ ಸಹಿತ ಅವರ ಆ ಒಂದು ಸ್ಮಾರಕವನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ನಮ್ಮ ಸರ್ಕಾರ. ಅಲ್ಲಿ ನಾವು ಈ ಸ್ವಾತಂತ್ರ್ಯೋತ್ಸವನ್ನ ನೆರವೇರಿಸ್ತಾ ಇದ್ದೇವೆ. ನಾವೆಲ್ಲರೂ ಸಹಿತ ನಿರಂತರವಾಗಿ ಇಲ್ಲಿ ಆ ಒಂದು ಹುತಾತ್ಮರನ್ನ ನೆನಪು ಮಾಡ್ಕೊಳ್ತಾ ಇರಬೇಕಾಗ್ತದೆ. ಹಾಗಾಗಿ ನಾವೆಲ್ಲರೂ ಸಹಿತ ಅವರ ತ್ಯಾಗ ಬಲಿದಾನವನ್ನು ಸ್ಮರಣೆ ಮಾಡಿ ನಾವೆಲ್ಲರೂ ಅವರಿಗೆ ಪುಷ್ಪಾರ್ಚನೆಯನ್ನ ಭಾರತ ಮಾತೆಯ ಸಮೇತವಾಗಿ ಎಲ್ಲರೂ ಸಹಿತ ಅಲ್ಲಿ ಅರ್ಚನೆ ಮಾಡೋಣ. बोलो भारत माता की बोलो भारत माता की ರಾಮಣ್ಣ ರಂಗಪ್ಪನವರಿಗೆ, ತಿರುಮಲಯ್ಯನವರಿಗೆ, ಪ್ರಹ್ಲಾದ ಶೆಟ್ಟಿಗೆ, ಗುಂಡಪ್ಪನವರಿಗೆ.
ಜೈ! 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 ಜೈ!
ಬನ್ನಿ ಅಮ್ಮ, ಸ್ವೀಟ್.
ಬನ್ನಿ, ಬನ್ನಿ.
ಕೂಡ.
ಬನ್ನಿ.
जैसा कोई नहीं सूरज प्यार है बस तेरा प्यार ही।
बोलो भारत माता की, बोलो भारत माता की, महात्मा गांधी की, महात्मा गांधी की।
ವಂದೇ ಮಾತರಂ, ವಂದೇ ಮಾತರಂ.